ರೈಲ್ವೆ ನಿಲ್ದಾಣಕ್ಕೆ ನೀವು ಬರಲೇಬಾರದಿತ್ತು ಗಾಂಧಿ ಅಂತ ತುಂಬಾ ಸಿಂಬಾಲಿಕ್ ಆಗಿ ಗಾಂಧೀಜಿಯವರನ್ನ ನೆನಪು ಮಾಡ್ಕೊಳ್ತಾರೆ ದೇವೇಂದ್ರ ಕಟ್ಟಿಮನಿ. ಅಂದ್ರೆ ಗಾಂಧೀಜಿಯವರು ಅಸ್ಪೃಶ್ಯರ ಪರವಾಗಿ ಯೋಚನೆ ಮಾಡಲಿಕ್ಕೆ, ಅಸ್ಪೃಶ್ಯರ ಪರವಾದಂತ ಸಮಾಜ ಮುಖಿಯಾದ ಕೆಲಸಗಳನ್ನ ಕೈಗೊಳ್ಳಲಿಕ್ಕೆ ಬಹಳ ದೊಡ್ಡ ಪ್ರೇರಣೆ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೆ ನೋಡೋದಾದ್ರೆ ಗಾಂಧೀಜಿಯವರು ಬಹಳ ದೊಡ್ಡ ರೀತಿಯಲ್ಲಿ ಪ್ರಭಾವಿತರಾಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಡನಾಟದಿಂದನೇ ಅಂತ ನಮಗೆ ಅನ್ಸುತ್ತೆ. ಗಾಂಧೀಜಿಯವರು ಅಸ್ಪೃಶ್ಯರ ಬಿಡುಗಡೆಗಾಗಿ, ಅವರ ಪ್ರಗತಿಗಾಗಿ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ದೆ ಬಾಬಾ ಸಾಹೇಬ್ರ ಸಂಪರ್ಕ ಅವರಿಗೆ ದೊರೆತ ಮೇಲೆ. ಅದನ್ನ ನಾವು ಗಮನಿಸಿದ್ರೆ ಗೊತ್ತಾಗುತ್ತೆ. ಆಮೇಲೆ ಅವರಿಗೆ ಅಸ್ಪೃಶ್ಯತೆ ಅವಮಾನದ ತೀವ್ರತೆ, ಆ ದಕ್ಷಿಣ ಆಫ್ರಿಕಾದ ರೈಲ್ವೆ ಬೋಗಿಯಿಂದ ಅವರನ್ನ ಹೊರಗಡೆ ದೂಡಿದ್ರಲ್ಲ ಕರಿಯ ಅಂತ, ಅಲ್ಲಿಯ ಬಿಳಿಯರು, ಆಗ ಅವರಿಗೆ ಅಸ್ಪೃಶ್ಯತೆ ಅವಮಾನದ ತೀವ್ರತೆಗಳು ಅವರನ್ನು ಕಾಡಿದ್ದಾರೆ. ಅಂತಹ ಗಾಂಧೀಜಿಯವರನ್ನ ಇವರು ಬಹಳ ಸಿಂಬಾಲಿಕ್ ಆಗಿ, ಸಾಂಕೇತಿಕವಾಗಿ ದೇವೇಂದ್ರ ಕಟ್ಟಿಮನಿಯವರು ಆ ಸಂಕಲನದ ಕೊನೆಯ ಕವಿತೆ ಒಳಗಡೆ ಅವರು ಹೇಳ್ತಾರೆ, ಏಕೆ ಬಂದಿರಿ ಗಾಂಧಿ, ಏಕೆ ಬಂದಿರಿ ಗಾಂಧಿ ರೈಲ್ವೆ ಸ್ಟೇಷನ್ನಿಗೆ ಅಂತ. ಈ ರೈಲ್ವೆ ಸ್ಟೇಷನ್ಗೆ ಯಾಕೆ ಬಂದ್ರಿ ನೀವು, ಬರ್ಲೇಬಾರದಿತ್ತು ಅಂತನೋ, ಇಲ್ಲಿ ಬಂದಿದ್ದು ಒಳ್ಳೇದಾಯ್ತು ಅಂತನೋ, ಹಾಗೆ ಬಂದಿದ್ದರಿಂದ ನೀವು ಕರಿಯರೆಂದು ದೂಡಿಸಿಕೊಂಡಿದ್ದರಿಂದ ಬಹುಶಃ ಕರಮಚಂದ ಗಾಂಧಿಯ ಒಳಗಡೆ ಒಬ್ಬ ಮಹಾತ್ಮ ಹುಟ್ಕೊಳ್ಳಿಕ್ ಸಾಧ್ಯ ಆಯ್ತೇನೋ ಅಂತ. ಅಸ್ಪೃಶ್ಯತೆಯ ಅವಮಾನ, ಅಸ್ಪೃಶ್ಯತೆಯ ಅನುಭವ, ಅಸ್ಪೃಶ್ಯರೊಬ್ಬರ ಒಡನಾಟ ಗಾಂಧೀಜಿಯವರನ್ನ ಮಹಾತ್ಮರನ್ನಾಗಿಸಿದೆ ಅಂತ. ಬಹುಶಃ ಗಾಂಧೀಜಿಯವರಿಗೆ ಆ ಅಸ್ಪೃಶ್ಯತೆಯ ಅವಮಾನವೇ ಆಗದೆ ಹೋಗಿದ್ದಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಡನಾಟವೇ ದಕ್ಕದೆ ಹೋಗಿದ್ದಿದ್ರೆ ಅವ್ರು ಮಹಾತ್ಮರಾಗ್ತಾ ಇದ್ರ, ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತ ಅನ್ನುವ ಪ್ರಶ್ನೆಗಳು ಕೂಡ ನಾವು ಕೇಳ್ಕೋಬಹುದೇನೋ ಅನ್ನುವ ಸಂಗತಿಯನ್ನ ದೇವೇಂದ್ರ ಕಟ್ಟಿಮನಿಯವರು ಈ ಕವಿತೆ ಒಳಗಡೆ ನಮಗೆ ನೆನಪು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಬುದ್ಧ ಗುರುಗಳ ಅರಿವಿನ ನೆರಳಲ್ಲಿ ಭಾರತ ಇವತ್ತು ಬದುಕ್ತಾ ಇದೆ, ನಾಳೆಯೂ ಬದುಕಬೇಕಾಗಿದೆ. ಆ ಅರಳಿ ನೆರಳನ್ನ ನಾವು ಕಾಪಾಡಿಕೊಳ್ಬೇಕಾಗಿದೆ, ನಾವು ಕಾಪಿಟ್ಟುಕೊಳ್ಳಬೇಕಾಗಿದೆ ಅಂತ. ಅದನ್ನೇ ಮೂರ್ನಾಲ್ಕು ಚಿನ್ನಸ್ವಾಮಿ ಅವರು ನಾನೊಂದು ಮರವಾಗಿದ್ದರೆ ಅನ್ನೋ ಕವಿತೆ ಒಳಗಡೆ ತುಂಬಾ ಸೆನ್ಸಿಬಲ್ ಆಗಿ, ಸೂಕ್ಷ್ಮವಾಗಿ ಬೇರೆ ಬೇರೆ ಪ್ರಶ್ನೆಗಳನ್ನ ಎತ್ತುತ್ತಾರೆ. ಅಲ್ಲೂ ಬೇಕಾದ್ರೆ ನಾನೊಂದು ಮರ, ಅಸ್ಪೃಶ್ಯನಾಗುವ ಬದಲು ಮರವಾಗಿದ್ದರೆ ಯಾವುದೋ ಪ್ರಾಣಿ ಪಕ್ಷಿಗಳಿಗೆ, ದಣಿದವರಿಗೆ ನೆರಳಾಗಬಹುದಾಗಿತ್ತು ಅಂತ, ಯಾವುದೋ ಹಕ್ಕಿ ಗೂಡು ಕಟ್ತಾ ಇತ್ತು. ಆದ್ರೆ ನಾವು ಮುಟ್ಟಿಸಿಕೊಳ್ಳದವರಾಗಿರುವ ಕಾರಣಕ್ಕಾಗಿ ಬಹಳ ದೊಡ್ಡ ಸಂಕಟಕ್ಕೆ ಒಳಗಾಗಬೇಕಾಗಿದೆ ಅಂತ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದು ಬಹಿಷ್ಕೃತ ಭಾರತ ಅಂತ ಅವ್ರು ಹೇಳಿದ್ದು. ನಾವು ಬಹಿಷ್ಕೃತರು ಅಂತ.
ಅವರು ಅದು ಮೂಕನಾಯಕ ಅನ್ನುವ ಪತ್ರಿಕೆಗೆ ಹೆಸರನ್ನ, ಬಹಿಷ್ಕೃತ ಅನ್ನುವ ಹೆಸರನ್ನ ಯಾಕೆ ಇಟ್ಟರು ಅಂತ. ಆಮೇಲೆ ವೇಟಿಂಗ್ ಫಾರ್ ವೀಸಾ ಅಂತ, ನಾವು ವೀಸಾ ನಿರೀಕ್ಷಣೆಯಲ್ಲಿದ್ದೇವೆ ಅಂತ. ಅಂದ್ರೆ ಇಡೀ ಭಾರತದ ಜಾತಿನಿಷ್ಠ ಭಾರತಕ್ಕೆ ನಾವು ಮನುಷ್ಯರನ್ನುವಂತಹ ಅರಿವನ್ನ ಮೂಡಿಸುವ ನಿಟ್ಟಿನಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ದೊಡ್ಡ ಪ್ರಯತ್ನಗಳನ್ನ ಮಾಡಿದ್ರು ಅಂತ. ಆ ಎಲ್ಲ ನೆನಪುಗಳನ್ನ ಇಲ್ಲಿಯ ಕವಿತೆಗಳು ನಮಗೆ ಅವು ಅರಿವು ಮೂಡಿಸ್ತಾ ಹೋಗುತ್ತೆ. ಹಾಗಾಗಿ ಅರಳಿ ನೆರಳು ಇಲ್ಲಿನ ಕಾವ್ಯಗಳಲ್ಲಿ ಅರಿವಾಗಿರುವುದನ್ನ, ಆ ಅರಿವು ಬುದ್ಧ, ಬಸವಾದಿ ಶರಣರು, ಬಾಬಾ ಸಾಹೇಬ್ ಅಂಬೇಡ್ಕರ್, ಹಾಗೇನೆ ಭಾರತ ಸಂವಿಧಾನ ಅಲ್ಲಿಯವರೆಗೆ ಆ ಅರಿವನ್ನ ದೇವೇಂದ್ರ ಕಟ್ಟಿಮನಿಯವರು ವಿಸ್ತರಿಸ್ತಾ ಹೋಗ್ತಾರೆ. ನನಗೆ ತುಂಬಾ ಮುಖ್ಯ, ಅವರ ಹಾಡಿದಾಗ ಅದರಲ್ಲಿ ಒಂದು ಮಾತು ಬಂತು, ವಾರಸುದಾರಿಕೆ ಅಂತ. ಈಗ ನಾವು ಕೂಡ ನಾವು ನಮ್ಮ ಪೂರ್ವಿಕರ, ಪಿತ್ರಾರ್ಜಿತರ ವಾರಸುದಾರಿಕೆಯನ್ನ ನಾವು ಬಯಸ್ತಾ ಇರ್ತೀವಿ. ಯಾವ ವಾರಸುದಾರಿಕೆ ಅಂದ್ರೆ ಅವ್ರು ಬಿಟ್ಟೋದ ಆಸ್ತಿಯ ವಾರಸುದಾರಿಕೆಯನ್ನ, ಅವ್ರು ಬಿಟ್ಟು ಹೋಗಿರುವ ಸಂಪತ್ತಿನ ವಾರಸುದಾರಿಕೆಯನ್ನ, ಹೊಲಗದ್ದೆ ಮನೆಗಳನ್ನ ಅದರ ವಾರಸುದಾರಿಕೆಯನ್ನ ನಾವು ಬಯಸ್ತಾ ಇರ್ತೀವಿ. ಆದ್ರೆ ನಮ್ಮ ತಾತ ಬದುಕಿದ, ನಮ್ಮ ಪೂರ್ವಿಕರು ಬದುಕಿದ, ನಮ್ಮ ತಂದೆ ಹಿರಿಯರು ಬದುಕಿದ ಅವರ ವೈಚಾರಿಕ ವ್ಯಕ್ತಿತ್ವದ ವಾರಸುದಾರಿಕೆ ಆಗ್ತೀವಿ ಅಂತ ನಾವು ಯಾವತ್ತೂ ಯೋಚನೆ ಮಾಡಲ್ಲ. ನಮ್ಮ ತಂದೆಯ ವೈಚಾರಿಕತೆಯ ವಾರಸುದಾರ ನಾನು ಅಂತ ನಾವೆಲ್ಲಿ ಮಾತಾಡಿದ್ದೀವಿ? ನಮ್ಮ ಪೂರ್ವಿಕರು ಬದುಕಿದ ಅವರ ಅರಿವಿನ ವಾರಸುದಾರರು ನಾವು ಅಂತ ಎಲ್ಲಿ ಮಾತನಾಡಿದ್ದೀವಿ? ಅವರು ಸಂಪಾದಿಸಿದ ಆಸ್ತಿಯ ವಾರಸುದಾರಿಕೆಗಾಗಿ ನಾವು ಸಂಘರ್ಷ ಮಾಡಿದ್ದು ಹೆಚ್ಚು ಅಂತ. ಆದ್ರೆ ದೇವೇಂದ್ರ ಕಟ್ಟಿಮನಿಯವರು ಸ್ವತಃ ತಮ್ಮನ್ನ ತಾವೇ ಪ್ರಶ್ನೆ ಮಾಡ್ಕೊಳ್ತಾರೆ, ನಾನು ಬುದ್ಧ ಬಸವಾದಿ ಶರಣರ ಬಾಬಾ ಸಾಹೇಬರ ಸಂವಿಧಾನದ ವಾರಸುದಾರನಾಗಬೇಕು ಅಂತ ಬಯಸ್ತಾರೆ. ಹಾಗೇನೆ ಓದುಗರಿಗೂ ಕೂಡ ಅದನ್ನ ಎಚ್ಚರಿಸ್ತಾರೆ, ನೀವು ಯಾರ ವಾರಸುದಾರರಾಗಬೇಕು ಅಂತ. ನಿಮ್ಮ ಬದುಕನ್ನ ಹಸನುಗೊಳಿಸಿದ, ನಿಮಗೆ ಅಕ್ಷರ ನೀಡಿದ, ನಿಮಗೆ ಸ್ವಾತಂತ್ರ್ಯವನ್ನ ದಕ್ಕಿಸಿಕೊಟ್ಟ, ಭಾರತಕ್ಕೆ ಒಂದು ಘನತೆ ತಂದುಕೊಟ್ಟ ಭಾರತ ಸಂವಿಧಾನದ ವಾರಸುದಾರರಾಗಬೇಕಾಗಿದೆ ಅಂತ. ಆದರೆ ಈ ಸಂವಿಧಾನದ ವಾರಸುದಾರಿಕೆಯ ಅರಿವು ಭಾರತೀಯರಾದ ನಮ್ಮೆಲ್ಲರಲ್ಲಿದೆಯಾ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಅಂತ. ಆದ್ರೆ ಕಾನ್ಸ್ಟಿಟ್ಯೂಷನ್ ಅರಿವಿದೆ. ಕಾನ್ಸ್ಟಿಟ್ಯೂಷನ್ ಪ್ರಶ್ನಾತೀತವಾಗಿ ನಾನು ಎಲ್ಲ ಭಾರತೀಯರ ವಾರಸುದಾರ ಅನ್ನೋದನ್ನ ಸಾಬೀತು ಮಾಡುತ್ತೆ, ಸಾಬೀತು ಮಾಡಿದೆ ಕೂಡ.